ಈ ಕ್ಷೇತ್ರದ ಕ್ಷೇತ್ರಾಧಿಪತಿಯಾಗಿರುವಂತಹ ಶಿವಯೋಗೀಶ್ವರ ಮಹಾಸನ್ನಿಧಿಗೆ ಪ್ರಣಾಮಗಳನ್ನು ಸಲ್ಲಿಸ್ತಾ, ಇಂಚಲದ ಈ ಭವ್ಯ ವೇದಿಕೆಯ ಮೇಲೆ ಇಡೀ ನಾಡವರ ಹಿತವನ್ನು ಬಯಸ್ತಾ ಶಾಂತಿ ಸಮಾಧಾನ ಈ ಎಲ್ಲ ಸ್ಥಾನಗಳನ್ನು ಇಡೀ ನಾಡಿಗೆ ಸದಾ ಕರುಣಿಸ್ತಾ ಇರುವಂತಹ ಪಾವನ ಸನ್ನಿಧಾನದಲ್ಲಿ ಅಲಂಕೃತರಾಗಿರುವಂತಹ ಪೂಜ್ಯ ಡಾಕ್ಟರ್ ಶಿವಾನಂದ ಭಾರತಿ ಅಪ್ಪಗಳವರ ಪಾದಗಳಲ್ಲಿ ಅನಂತ ಪ್ರಣಾಮಗಳನ್ನು ಸಲ್ಲಿಸ್ತಾ, ವೇದಿಕೆ ಮೇಲಿರುವಂತಹ ಸರ್ವ ಎಲ್ಲ ಸಂತ ಮಹಂತರ ಎಲ್ಲ ಪಾದಗಳಲ್ಲಿಯೂ ಕೂಡ ಅನಂತ ಪ್ರಣಾಮಗಳನ್ನು ಸಲ್ಲಿಸ್ತಾ, ಆಸೀನರಾಗಿರುವಂತಹ ಸರ್ವ ಶರಣ ಬಂಧುಗಳಲ್ಲಿ ಶರಣು ಶರಣಾರ್ಥಿಗಳು. ಈ ಭೂಮಿ ಮ್ಯಾಲ ಸುಖ ಪಡ್ಕೋಬೇಕು ಅಂತ ಹೇಳಿ ಅಂದ್ರೆ ನೀನು ಧರ್ಮವಂತ ಆಗಬೇಕು ಅನ್ನುವಂಥದ್ದು ವಿಷಯ. ಈ ಸುಖ ಅನ್ನುವಂಥದ್ದು ಎಲ್ಲಿ ಸಿಗ್ತತಿ ಅಂತ ತಿಳ್ಕೊಂಡು ಪ್ರಶ್ನೆ ಮಾಡ್ಕೊಂತ ಹೋಗ್ತಾರೆ. ಈ ಮನುಷ್ಯ ಜನ್ಮ ನಾವೆಲ್ಲರೂ ಕೂಡ ತಾಳೆ ಬಂದೀವಲ್ಲ, ಆ ಭಗವಂತ ನನಗ ನಿನ್ನ ಇರುವಿಕೆ ಅನ್ನುವಂಥದ್ದು ಏನೈತಲ್ಲ ಈ ಭೂಮಿ ಮ್ಯಾಲ, ಅದು ಹಿಂಗ ಇರ್ಬೇಕಂತ ತಿಳ್ಕೊಂಡು ನಾವು ಬರೆದು ಕಳಿಸ್ಯಾನ. ಹೆಂಗ ಬರೆದು ಕಳಿಸ್ಯಾನ ಅಂಥೇಳಿ ಅಂದ್ರೆ, ನೀನು ಸುಖದಿಂದ ಇರಬೇಕು ಅಥವಾ ದುಃಖದಿಂದ ನಿನ್ನ ಜೀವನ ಕೂಡಿರ್ಬೇಕು, ಅದು ನಿನ್ನ ಕೈಯಾಗಿರ್ತದ ಹೊರತು ಆ ದೇವರ ನಿನಗೆ ಯಾವಾಗಲೂ ಕೂಡ ನೀನು ಅವನಿಗೆ ಹೋಗಿ ಕೈ ಮುಗಿದು ನೀನು ಅವನನ್ನು ಕೇಳಾಕತ್ತಿ ಅಂತ ಹೇಳಿ ಅಂದ್ರೆ ಅವನು ನಿನಗೆ ಹೇಳಂಗಿಲ್ಲ. ಆದ್ರ ಸುಖದೊಳಗೆ ಹೋಗ್ಬೇಕಂತ ಹೇಳಿ ಅಂದ್ರೆ ನಾನು ಹೆಂಗೆ ಹೋಗ್ಬೇಕಂತ ಹೇಳಿ ನಾನು ತಿಳ್ಕೊಬೇಕು.
ಅವಾಗ ಧರ್ಮ ಅನ್ನುವಂಥದ್ದು ನಮ್ಮ ಕಣ್ಣು ಮುಂದ್ಗಡೆ ಗೋಚರಿಸ್ತದ. ಪೂಜ್ಯರು ಹೇಳಿದ್ರು, ಧರ್ಮ ಅನ್ನುವಂಥದ್ದಕ್ಕೆ ಎಷ್ಟು ಅರ್ಥ ಅದಾವು? ಒಂದಲ್ಲ ಎರಡಲ್ಲ. ನೀವು ಕನ್ನಡದ ನಿಘಂಟನ್ನು ತೆಗೆದು ನೋಡಿದ್ರೆ ಅದ್ರ ಒಳಗ ಎಷ್ಟು ಶಬ್ದಗಳ ನಮ್ಮ ಕಣ್ಣಿಗೆ ಗೋಚರಿಸ್ತಾವ ಅಂಥೇಳಿ ಅಂದ್ರೆ ಒಂದಲ್ಲ ಎರಡಲ್ಲ, ಸುಮಾರು ಒಂದು 10-20 ಶಬ್ದಗಳು ಅದಕ್ಕೆ ನಮಗೆ ಸಿಗ್ತಾವ. ಸತ್ಯ ಅನ್ನುವಂಥದ್ದು ಸಿಗ್ತದ. ಸತ್ಯ ಅನ್ನುವಂಥದ್ದು ಬಂದ್ರೆ ಹೆಂಗ ನಡಿಬೇಕಪ್ಪ? ಧರ್ಮ ಸತ್ಯ. ಸತ್ಯ ಹರಿಶ್ಚಂದ್ರನ ಹೆಸರನ್ನು ನಾವೆಲ್ಲರೂ ಕೂಡ ಕೇಳ್ತೇವೆ. ಸತ್ಯ ಹರಿಶ್ಚಂದ್ರ ಎಂತಹ ದೊಡ್ಡ ತಪಸ್ಸನ್ನ ಕಾಯ್ದ ತನ್ನ ಇಡೀ ಜೀವನದುದ್ದಕ್ಕೂ. ಅದು ತಪಸ್ಸದು. ಧರ್ಮ ಅಂಥೇಳಿ ಅಂದ್ರೆ ಅದು ತಪಸ್ಸು, ಅದು ಸತ್ಯ. ಆ ಸತ್ಯವನ್ನ ಒಂದು ಕಿಂಚಿತ್ತೂ ಕೂಡ ಬಿಟ್ಟು ಕೊಡ್ಲಾರ್ದ ತನ್ನ ಹೆಂಡತಿ ಮಕ್ಕಳು ಎಲ್ಲರ ಜೀವ ಹೋಗ್ತದೋ ಹೋದ್ರನೂ ಕೂಡ ಸತ್ಯ ಬಿಡಲಿಲ್ಲ, ತನ್ನ ಮಾತನ್ನ ತಪ್ಪಲಿಲ್ಲ. ಇದು ಧರ್ಮ. ನಾವು ಆ ಸತ್ಯವನ್ನ ತಿಳ್ಕೊಂಡ್ವಿ ಅಂಥೇಳಿ ಅಂದ್ರೆ ಆ ಭಗವಂತ ನಮಗ್ ಗ್ಯಾರಂಟಿ ಸಿಗ್ತಾನೆ, ನಮಗ್ ಕಾಣ್ತಾನ. ಹೆಂಗ ಕಾಣ್ತಾನ ಅಂಥೇಳಿ ಅಂದ್ರೆ, ಹೆಂಗ ಸತ್ಯ ಹರಿಶ್ಚಂದ್ರ ಕೊನೆಯ ಗಳಿಗೆ ಒಳಗ ಯಾವ ಪರಿಸ್ಥಿತಿ ಅವನಿಗೆ ಉಂಟಾಗ್ತದೋ ಆಗ ಸ್ವತಃ ಶಿವನ ಅವನಂತಲ್ಲಿ ಬರ್ತಾನ, ಹೌದಲ್ಲ? ಆ ಶಿವನ ಅವನ ಹತ್ರ ಬಂದು ಅವನಿಗೆ ಏನಿಲ್ಲಾಗಿತ್ತೋ ಅದನ್ನು ಮತ್ತೆ ಕರ್ಣಿಸ್ತಾನ. ಅಂದ್ರ ಧರ್ಮದೊಳಗೆ ಎಂತಹ ಶಕ್ತಿ ಐತಿ. ಧರ್ಮ ಅಂಥೇಳಿ ಅಂದ್ರೆ ಸತ್ಯ ಅಷ್ಟೇ ಅಲ್ಲ. ಬಸವಣ್ಣವ್ರು ಹೇಳ್ತಾರೆ, ಸಪ್ತ ಸೂತ್ರಗಳನ್ನು ಕೊಟ್ಟು ಬಿಡ್ತಾರೆ. ಧರ್ಮವಂತರಾಗಿರ್ಬೇಕಂದ್ರೆ ಏನ್ ಮಾಡ? ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ. ಬಹಳಷ್ಟು ಸಂಕ್ಷಿಪ್ತ ಅನಿಸ್ತದ, ಆದ್ರ ಇದ್ರ ಒಳಗಿರುವಂತಹ ಅರ್ಥ ಹೆಂಗೈತಿ ಅನ್ನೋದನ್ನ ನಾವು ತಿಳ್ಕೊಬೇಕು. ಧರ್ಮವಂತರಾಗಬೇಕು ಅಂಥೇಳಿ ಅಂದ್ರೆ ಕಳ್ಳತನ ಮಾಡಬಾರ್ದು, ಕೊಲೆ ಮಾಡಬಾರ್ದು, ಹುಸಿ ನುಡಿಬಾರ್ದು, ಹಂಗಸಬಾರ್ದು, ಇನ್ನೊಬ್ರು ಬಿದ್ದಾಗ ನಗಬಾರ್ದು. ಹಿಂಗ ಒಂದಲ್ಲ ಎರಡಲ್ಲ. ಆಮೇಲೆ ಇದಕ್ಕೆಲ್ಲ ಏನು ಮಾಡಬೇಕು? ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ ಅಂತ ಹೇಳಿದ್ರು. ಈ ಎಲ್ಲ ಮಾಡ್ಕೋಬೇಕಾಗಿತ್ತು ಅಂತ ಹೇಳಿದ್ರೆ ನೀ ಧರ್ಮದಾಗ ನಡಿ.
ನೀ ಧರ್ಮದಾಗ ನಡಿಬೇಕಾಗಿತ್ತು ಅಂತ ಹೇಳಿ ಅಂದ್ರ ಭಾಳ ದೂರ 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 ನೀನು ಏನೋ ಮಾಡ್ಕೊಂತ ಹೋಗೋದು ಬೇಕಾಗಿಲ್ಲ. ಕಾಯಿ ಕರ್ಪೂರ ಅದನ್ನ ಇದನ್ನ ತಗೊಂಡು ಹೋಗೋದು ಬೇಕಾಗಿಲ್ಲ. ನೀನು ನಿನ್ನ ಒಳಗೆ ಹುಡುಕ್ಯಾಡಿ ಒಂದಿಷ್ಟು ಸತ್ಯ ಸಂಶೋಧನೆಯನ್ನ ಮಾಡ್ಕೋಬೇಕು. ಅವಾಗ ಧರ್ಮ ಅಂತ ಹೇಳಿ ಅಂದ್ರೆ ಏನು ಗೊತ್ತಾಗ್ತತಿ. ಅದಕ್ಕ ನಾವೆಲ್ಲ ಆ ಭಗವಂತನ ಅವನ ಆಟದೊಳಗೆ ನಾವೆಲ್ಲರೂ ಕೂಡ ಸುಮ್ಮನ ಒಂದಿಷ್ಟ ಇಲ್ಲಿ ಆಟ ಆಡಿ ಸುಮ್ಮ ಡ್ರಾಮಾ ಮಾಡಿ ಹೋಗಾಕ ಬಂದೀವಿ. ಸುಮ್ಮ ಡ್ರಾಮಾ ಮಾಡಿ ಅಂದ್ರೆ ಒಂದು ನಾಟಕ ಮಾಡಿ ಹೋಗಾಕ ಬಂದೀವಿ. ಆಡ್ಸಾವ ಅಲ್ಲೇ ಅದಾನ. ಅಜ್ಜಾರ್ ಭಾಳ ಚಂದ ಹೇಳಿದ್ರು, ಯಮ ಅದಾನ, ನಮ್ಮ ಜುಟ್ಟು ಅವನ ಕೈಯಾಗೈತಿ. ಹೌದು, ಹಿಂಗ ಒಬ್ಬವ ಯಾರು ತಪ್ಪಿಸ್ಕೊಳಕ ಬರ್ತದ ಹೇಳ್ರಿ, ನಾ ತಪ್ಪಿಸ್ಕೊಳಕ ಬರ್ತದೋ? ಏನು ದೊಡ್ಡ ಕೋಟ್ಯಾಧೀಶ್ವರ ಅದಾನ ಅಂಥೇಳಿ ಅಂದ್ರ ಯಾರು ದೊಡ್ಡ ಪ್ರಧಾನಿ ಇರುವಲ್ಯಾಕ, ಯಾರು ಮಂತ್ರಿ ಇರುವಲ್ಯಾಕ ಅವನೇನು ಕೇಳ್ಕೊಂಡು ಬರ್ತದೇನು? ಬರುವುದಿಲ್ಲ, ಬರುವುದಿಲ್ಲ. ನೀ ಹೆಂಗ ಆಗಿರೋ ಆ ದೇವ್ರ ನಿನಗೆ ಭಾಳ ಚಲೋ ಬರೆದು ಕಳ್ಸ್ಯಾನ, ಆ ಟೈಮಿಗೆ ಅವ್ನು ತಗೊಂಡು ಹೋಗವನ. ಅದು ಹೆಂಗಾರ ಬರ್ಲಿ. ಅದಕ್ಕ ಒಬ್ಬವ ಏನು ಮಾಡಿದ ಅಂತೇಳಿ ಅಂದ್ರ, ಈ ಯಮನ ಕೈಯಾಗ ಒಬ್ಬವ ಇರ್ತಾನ ನೋಡ್ರಿ. ಯಮನ ಕೈಯಾಗ ಕೆಳಗಿರ್ತಾನ ಚಿತ್ರಗುಪ್ತ. ಅವ ಒಂದ್ ದಿವ್ಸ ಬರ್ತಾನಂತ, ಯಾರ ಮುಂದಿನ ಪಾಳೆ ಐತಲ್ಲ ಅವನಿಗೆ ಅಕಸ್ಮಾತ್ ಭೇಟಿಯಾಗಿ ನಿಂದ ಪಾಳೆ ಐತೆ ನಾಳೆ ಅಂತ ಹೇಳ್ಬಿಡ್ತಾನಂತ. ಹೇಳಿಬಿಟ್ಟಾಗ ನನ್ನ ಪಾಳೆ ಇವತ್ತೈತಿ, ಹೆಂಗಾರ ಮಾಡಿ ಒಂದಿಷ್ಟ ಹಿಂದ ಮುಂದೆ ಮಾಡಕ್ಕೆ ಬರಲ್ಲ, ನಂದು ಇನ್ನೂ ಒಂದಿಷ್ಟು ಏನೋ ಆಸೆಗಳದಾವ, ಆ ಆಸೆನ ಒಂದಿಟ್ಟು ತೀರಿಸ್ಕೋಬೇಕಾಗೈತಿ. ಜೀವನ ಇನ್ನೂ ಭಾಳ ಐತಿಪ್ಪ ಚಿತ್ರಗುಪ್ತ, ಹೆಂಗಾರ ಮಾಡಿ ನಂದು ಒಂದು ಸ್ವಲ್ಪ ಹಿಂದ ಮುಂದೆ ಮಾಡಿ ಹೆಸರ ಆ ಪಾಳೆ ಒಳಗೆ ಇರೋದು ಹೆಂಗಾರ ಕೆಳಗರ ಮಾಡಿ ಮ್ಯಾಗರ ಮಾಡಿ ಒಂದಿಷ್ಟು ಪಾಳೆ ಹಿಂದರ ಹಾಕ. ಅವಾಗ ಏನು ಇಲ್ಲ, ನಾಳೆ ಬರಾವನ ನೀನು ತಗೊಂಡು ಹೋಗಾವನ ಯಮ. ಇಲ್ಲಪ್ಪ, ನನಗೊಂದಿಷ್ಟು ನಿನ್ನ ಜೊತೆ ಅವಕಾಶ ಕೊಡು, ಆ ಪಾಳೆ ಬರೆದದ ಹೆಸರಿನ ಬುಕ್ ಎಲ್ಲೈತಿ ಅದನ್ನು ತೋರಿಸಂದಂತ. ಆತ ಬಾ, ಕರ್ಕೊಂಡು ಹೊಕ್ಕೇನು ತೋರಿಸ್ತಾನೆ, ಏನಾಕತ್ತ ನೋಡೋನು ಅಂದಾಗ ತೋರಿಸ್ತಾನಂತ. ತೋರಿಸಿದ ಮ್ಯಾಲ ಅದ್ರೊಳಗೆ ನಾಳೆ ಹೆಸರು ಇವಂದ ಇರ್ತದ, ಮ್ಯಾಲ ಕೆಳಗ ಹಂಗ ಲಿಸ್ಟ್ ಇರ್ತದಂತ.
ಆ ಮ್ಯಾಗಿನ ಹೆಸರು ಏನಿತ್ತು ಅದನ್ನು ಚಂದಗ ಅಳಕಿಸಿ ಕೊನೆಯದಾಗಿ ಹಾಕ್ತಾನಂತ. ಏನು ಕೊನೆಯದಾಗಿರ್ತಿತ್ತಲ್ಲ ಆ ಕೊನೆಯದಾಗಿರುವಂತಹ ಪಾಳೆ ಒಳಗೆ ಇವ್ ಹಾಕೋತಾನಂತ. ಹಾಕೊಂಡ್ಮ್ಯಾಲ ಯಮಗ ಇವತ್ತಿಂದ ಯಾರ್ಯಾರ್ದು ಐತಿ ಕೇಳ್ತಾನಂತ ಅವ್ನು ಚಿತ್ರಗುಪ್ತ. ಮರನೇ ದಿವಸ ಇವ್ ಚಿತ್ರಗುಪ್ತಗೆ ಕೇಳ್ತಾನಂತ. ಕೇಳಿದಾಗ ಇದ ಐತಿ ಇವತ್ತಿಂದು ಅಂತ ತಿಳ್ಕೊಂಡು ಹಿಡಿತಾನಂತ. ಹಿಡ್ಕೊಂಡಾಗ ಅದನ್ನು ನೋಡ್ತಾನಂತ, ನನಗೆ ಯಾಕೋ ಇವತ್ತು ಮನಸ್ಸಿಲ್ಪ, ಇದು ಮ್ಯಾಲಿಂದ ಬರೋದು ಬೇಡ, ಕೆಳಗಿಂದ ಬಂದು ಬಿಡೋಣಂತಾನಂತವ. ಅಂದ್ರ ನಿಂದ ಹೆಂಗರ ಬರ್ದಿದ್ದ ಅಂತ ಹೇಳಿ ಅಂದ್ರ ಆ ಯಮಾನು ಕೂಡ ತಪ್ಸಕ್ಕಾಗುಲ್ಲ ಅಂತ. ಇದು ನಿನ್ನ ಹನಿ ಒಳಗೆ ಹೆಂಗ ಬರ್ದಿರ್ತದೋ ಅದು ಬಂದ ಬರ್ತದ. ಅದಕ್ಕ ಅಷ್ಟ್ರ ಒಳಗ ಚಲೋ ಕಿಮ್ಮತ್ತಿನ ಜನ್ಮ ಕೊಟ್ಟಾನ ನಮಗ, ಕಿಮ್ಮತ್ತಿನ ಜನ್ಮ ಕೊಟ್ಟಾನ. ಈ ಧರ್ಮದೊಳಗ ನಾವೆಲ್ಲರೂ ಕೂಡ ನಡಿಬೇಕಾಗ್ತದ. ಧರ್ಮ ಅನ್ನುವಂಥದ್ದು ಸತ್ಯವಂತರಾಗಿ ಹಸಿದವರಿಗೆ ಒಂದು ತುತ್ತು ಅನ್ನ ಕೊಟ್ರೆ ಧರ್ಮದೊಳಗೆ ನಡೆದಂಗ. ಹಸದಿರ್ತಾರಲ್ಲ ಅವ್ರಿಗೆ ಒಂದು ತುತ್ತು ಅನ್ನ ನೀಡ್ರಿ, ಇದು ಧರ್ಮದೊಳಗೆ ನಡೆದಂಗ, ಇದು ಧರ್ಮ. ಅದಕ್ಕ ಇರುವಷ್ಟು ಜನ್ಮದಾಗ ನಾವೆಲ್ಲರೂ ಕೂಡ ಧರ್ಮದಾಗ ನಡೆದ ಒಂದಿಷ್ಟು ಇದನ್ನ ಧರ್ಮಕ್ಕ ಮೀಸಲಾಗಿ ಇಟ್ಟ ಕೊಡೋದಿದ್ರ ಕೊಟ್ಟು ದಯಾವಂತರಾಗಿ, ಬಸವಣ್ಣ ಹೇಳ್ತಾನಲ್ಲ, ದಯವೇ ಧರ್ಮದ ಮೂಲ, ದಯವೇ ಧರ್ಮದ ಮೂಲ. ಹಿಂಗ ಎಲ್ಲವನ್ನೂ ಕೂಡ ದಯದಿಂದ ನಾವು ಸ್ವೀಕರಿಸಿ ದಯಾ ತೋರಿಸಿ ಧರ್ಮದೊಳಗೆ ನಡೆದಿದ್ದೆ ಆದ್ರೆ ಭಗವಂತಗೆ ಬಹಳಷ್ಟು ಪ್ರಿಯರಾಗ್ತೀವಿ ಅನ್ನುವಂಥದ್ದನ್ನ ಹೇಳ್ತಾರೆ. ಅದಕ್ಕೆ ಪೂಜ್ಯ ಅಪ್ಪಾಜಿಯವರು, ಶಿವಾನಂದ ಭಾರತಿ ಅಪ್ಪಗಳವರು ಒಂದಲ್ಲ ಎರಡಲ್ಲ, ಇವತ್ತ ನೂರಾರು ಹಳ್ಳಿಗಳಿಗೆ ಹೋಗಿ ಬರೇ ಧರ್ಮವಂತರಾಗಿ ಎಲ್ಲರೂ ನಡಿಬೇಕು. ಬರೇ ನಾವಷ್ಟ ನಡೆದ್ರೆ ಆಗೋದಿಲ್ಲ, ಇಡೀ ಸರ್ವ ಜನಾಂಗ ಸುಖದಿಂದ ಇರಬೇಕು. ಈ ಭೂಮಿ ಮ್ಯಾಲ ಹುಟ್ಟಿ ಬಂದೀವಿ ಅಂಥೇಳಿ ಅಂದ್ರೆ ಎಲ್ಲರೂ ಧರ್ಮವಂತರಾಗಿ ಆ ಭಗವಂತನಿಗೆ ಪ್ರಿಯ ಆಗಿ ಹೋಗಬೇಕು ಅಂತ ತಿಳ್ಕೊಂಡು ಸತ್ಸಂಗದಿಂದ ದೊಡ್ಡ ಬಲವನ್ನ, ಅದು ಎಂತಹ ಅದ್ಭುತವಾಗಿರುವಂತಹ ಶಕ್ತಿಯನ್ನ ಕಟ್ಟ್ಯಾರ ಅಂಥೇಳಿ ಅಂದ್ರ ಅದು ಭಕ್ತಿಯ ಗೋಪುರವನ್ನ ಇವತ್ತು ಇಂಚಲದೊಳಗ ಗೊಂಚಲವಾಗಿ ಇವತ್ತು ನಿರ್ಮಾಣ ಮಾಡ್ಯಾರ ಅನ್ನುವಂಥದ್ದನ್ನ ಇವತ್ತು ಹೇಳಬೇಕಾಗ್ತದೆ. ಅವರಿಂತಹ ಇಡೀ ವಯಸ್ಸದೊಳಗ ಅವ್ರ ಅಗ್ನಿ ಸಹಜ ಹೇಳ್ತಾರೆ, ನಮ್ಮಂತ ಸಣ್ಣ ಸ್ವಾಮಿಗಳು ನಾವ ತಂಡಿ ಹತ್ತಿರ್ತೈತಿ ಒಂದಿಟ್ಟು, ಯಾವಾಗಾರ ಇಂಥ ತಂಡಿಗಾಲದಾಗ ತಂಡಿ ಹತ್ತಿರ್ತೈತಿ. ಆದ್ರೆ ಅವ್ರ ಅಂತಾರ, ಅವ್ರಿಗೆ ಏನಾದರೂ ಕೇಳಿದ್ರೆ ಅವ್ರ ಅಂತಾರ ಬಹಳಷ್ಟು ಕುಲು ಕುಲು ನಕ್ಕೊಂತ, ಏನಿಲ್ರಿ ಬರೀ ಈಗ 84 ಆಗ್ಯಾವ ಅಂತಾರ ಅವ್ರು. ತಂಡ ಹತ್ತದೇನ್ರಪ್ಪ ಇಲ್ಲಿ ಒಂದಿಟ್ಟು ಮುಗಿಸೇ ಹೋಗುನ್ ಅಂತಾರ ಅವರು. ಅಂದ್ರ ಎಷ್ಟೊಂದು ಗಟ್ಟಿತನ ಆ ಸಂತರು ಹೆಂಗದಾರ ಅಂತೇಳಿಂದ ಹೃದಯವಂತ ಈ ಸರಳ ಸಂತ ಅನ್ನುವಂತಹ ಅಪರೂಪದ ಮಾತನ್ನು ನಾನು ಅಪ್ಪಾಜಿಯವರಿಗೆ ನೀಡಲಿಕ್ಕೆ ಇಷ್ಟಪಡ್ತೇನೆ. ಅಂತಹ ಅಪರೂಪದ ಪೂಜ್ಯರು ಇವತ್ತು ನಮಗೆ ನಿಮಗೆಲ್ಲರೂ ಕೂಡ ದರ್ಶನ ಆಶೀರ್ವಾದವನ್ನು ನೀಡಾಕತ್ತಾರೆ. ಇವತ್ತು ನಮ್ಮಂತಹ ಸಾಧಕರಿಗೆ ಮಾರ್ಗದರ್ಶನ ನೀಡ್ತಾ ಇದ್ದಾರೆ, ಆಶೀರ್ವದಿಸ್ತಾ ಇದ್ದಾರೆ. ಇದೆಲ್ಲ ನಮ್ಮ ಪುಣ್ಯ ಅನ್ನುವಂತಹ ಮಾತನ್ನು ಹೇಳ್ತಾ ಇವತ್ತ ಧರ್ಮದೊಳಗ ನಾವು ನೀವೆಲ್ಲರೂ ಕೂಡ ಅಪ್ಪಾಜಿಯವರ ಆಶೀರ್ವಾದದೊಂದಿಗೆ ಧರ್ಮದೊಳಗೆ ಹೋಗೋಣ. ಒಂದಿಷ್ಟು ಈ ಎಲ್ಲ ನಾಡಿನೊಳಗ ಸಕಲ ಜೀವರಾಶಿಗಳಿಗೆ ಎಲ್ಲಕ್ಕೂ ಕೂಡ ಸುಖವಾಗಿರಲಿ ಅಂತ ತಿಳ್ಕೊಂಡು ಆ ಶಿವಯೋಗೇಶ್ವರನಲ್ಲಿ ತಾವೆಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ರಿ ಅನ್ನುವಂತಹ ಮಾತನ್ನು ಹೇಳ್ತಾ, ಈ ಒಂದು ಕ್ಷಣದೊಳಗ ನನಗೂ ಕೂಡ ಒಂದಿಷ್ಟು ಈ ವೇದಿಕೆಯ ಒಳಗ ಒಂದಿಷ್ಟು ಅನುಭವವನ್ನು ಹಂಚ್ಕೊಳ್ಳಿಕ್ಕೆ ಅವಕಾಶ ಸಿಕ್ತು. ಅದು ನನ್ನ ಅಹೋಭಾಗ್ಯ. ಇವತ್ತ ಆ ಪರಮ ಪೂಜ್ಯರ ಆಶೀರ್ವಾದವನ್ನು ಕೇಳ್ತಾ ನನ್ನ ಎರಡು ಮಾತುಗಳನ್ನು ಪರಮ ಪೂಜ್ಯರ ಪಾದಗಳಿಗೆ ಅರ್ಪಿಸ್ತಾ ಇದ್ದೇನೆ. ತಮಗೆಲ್ಲರೂ ಕೂಡ ಅನಂತ ಶರಣು ಶರಣಾರ್ಥಿಗಳು.